ಇನ್ನು ಚಾರ್ಜ್ ಶೀಟ್ನಲ್ಲಿ ಮತ್ತಿಬ್ಬರು ನಟಿಯರ ಹೆಸರು ಉಲ್ಲೇಖ ಆಗಿದೆ. ಅಂದ್ರೆ ಈ ರೇಣುಕಾಸ್ವಾಮಿ ಕೇವಲ Pavithra Gowda ಗೆ ಮಾತ್ರ ಅಲ್ಲ, ಇನ್ನುಳಿದ ಇಬ್ಬರು ಸ್ಯಾಂಡಲ್ವುಡ್ನ ನಟಿಯರಿಗೂ ಕೂಡ ಈತ ಮೆಸೇಜ್ ಮಾಡ್ತಾ ಇದ್ದ ಅನ್ನುವಂಥ ಒಂದು ವಿಚಾರ ಚಾರ್ಜ್ ಶೀಟ್ನಲ್ಲಿ ಬಯಲಾಗಿದೆ. ಸ್ಯಾಂಡಲ್ವುಡ್ನ ಇಬ್ಬರು ನಟಿಯರ ಹೆಸರು ಉಲ್ಲೇಖ ಆಗಿದೆ. ಆ ನಟಿಯರು ಯಾರಂದ್ರೆ ಒಂದು Ragini Dwivedi, ಇನ್ನೊಂದು Shubha Poonja. ಸೊ ಪ್ರದೋಷ್ ಸ್ವಇಚ್ಛಾ ಹೇಳಿಕೆಯಲ್ಲಿ ಈ ಇಬ್ಬರು ನಟಿಯರ ಹೆಸರು ಹೊರಬಂದಿದೆ. ಪ್ರದೋಷ್ ಹೇಳೋ ಪ್ರಕಾರ, ಯಾವಾಗ ರೇಣುಕಾಸ್ವಾಮಿಯ ಮೊಬೈಲ್ನ ತಗೊಂಡು ನಾನು Pavithra Gowda ಗೆ ಕಳಿಸಿದಂಥ ಒಂದು ಮೆಸೇಜಸ್ ಅನ್ನ ನೋಡ್ತಾ ಇದ್ನೋ, ಓದ್ತಾ ಇದ್ನೋ, ಆ ಟೈಮಲ್ಲಿ ಆತ Ragini Dwivedi ಅಕೌಂಟ್ಗೆ ಜೊತೆಗೆ Shubha Poonja ಅಕೌಂಟ್ಗೂ ಕೂಡ ಮೆಸೇಜ್ ಮಾಡಿರುವಂಥದ್ದು ಗೊತ್ತಾಗಿದೆ. ಸೊ ಅಂದ್ರೆ ರೇಣುಕಾಸ್ವಾಮಿ ಅವರಿಬ್ರಿಗೂ ಕೂಡ ಮೆಸೇಜ್ ಕಳಿಸ್ತಾ ಇದ್ದ ಅಂತ ಹೇಳಿ ಪ್ರದೋಷ್ ತನ್ನ ಸ್ವಇಚ್ಛಾ ಹೇಳಿಕೆಯಲ್ಲಿ ಹೇಳ್ತಾನೆ. ಸೊ ಇದನ್ನ ಕೂಡ ಪೊಲೀಸರು ಚಾರ್ಜ್ ಶೀಟ್ನಲ್ಲಿ ದಾಖಲು ಮಾಡಿದ್ದಾರೆ. ಬಟ್ ಇದುವರೆಗೂ ರಾಗಿಣಿ ಆಗಲಿ ಅಥವಾ Shubha Poonja ಆಗಲಿ ಈ ಹಿಂದೆ ಈ ಥರದೊಂದಷ್ಟು ಮೆಸೇಜಸ್ ಬರ್ತಾ ಇತ್ತು ನಮಗೆ ಅನ್ನುವಂಥದ್ದಾಗ್ಲಿ ಅದನ್ನ ಯಾರು ಕೂಡ ಹೇಳಿಲ್ಲ. ಬಹುಶಃ ಇಗ್ನೋರ್ ಮಾಡಿರ್ಬೋದು ಅಥವಾ ಬ್ಲಾಕ್ ಮಾಡಿ ಬಿಟ್ಟಿರ್ಬೋದು. ಅವತ್ತಿಂದನೂ ಕೂಡ ಈ ಪ್ರಕರಣ ಆದಾಗ್ಲಿಂದಲೂ ಕೂಡ ಬಹುಶಃ ನಾವುಗಳು ಮಾತಾಡ್ತಾ ಇದ್ದಂಥ ವಿಚಾರ ಏನಂತ ಹೇಳಿದ್ರೆ, ಈ ಥರದ ಒಂದೊಂದು ಮೆಸೇಜಸ್ ಬರ್ತಾ ಇದೆ ಅಂತ ಹೇಳಿದ್ರೆ, ಇಲ್ಲ ಒಂದು ಆತನ ನಂಬರನ್ನ ಬ್ಲಾಕ್ ಮಾಡ್ಬೋದಿತ್ತು, ಆತನ ರೆಸ್ಟ್ರಿಕ್ಟ್ ಮಾಡ್ಬೋದಿತ್ತು, ಇಲ್ಲ ಅಂತ ಹೇಳಿದ್ರೆ ಸೈಬರ್ ಕ್ರೈಮ್ಗೆ ಕಂಪ್ಲೇಂಟನ್ನು ಕೊಟ್ಟು ಆತನಿಗೆ ಶಿಕ್ಷೆ ಕೊಡಿಸ್ಬೋದಿತ್ತು. ಅದೆಲ್ಲವನ್ನೂ ಬಿಟ್ಟು ಯಾಕೆ ದರ್ಶನ್ ಈ ಕೆಲಸಕ್ಕೆ ಮುಂದಾದ್ರು? ಯಾಕೆ ಹುಡುಗರನ್ನ ಬಿಟ್ಟು ಆತನನ್ನ ಕಿಡ್ನಾಪ್ ಮಾಡಿಸಿ ಕರ್ಕೊಂಡು ಬಂದು ಶೆಡ್ಡಲ್ಲಿಟ್ಟು ಆತನ ಮೇಲೆ ಹಲ್ಲೆ ನಡೆಸಿ ನಂತರ ಆತನ ಹತ್ಯೆಗೆ ಕಾರಣರಾದ್ರು? ಇದೆಲ್ಲ ಯಾಕೆ ಬೇಕಿತ್ತು ಅನ್ನುವಂಥದ್ರ ಬಗ್ಗೆನೇ ಸಾಕಷ್ಟು ಜನ ಇದ್ರ ಬಗ್ಗೆ ವ್ಯಾಖ್ಯಾನವನ್ನ ಮಾಡ್ತಾ ಇದ್ರು, ಚರ್ಚೆಯನ್ನ ಮಾಡ್ತಾ ಇದ್ರು. ನೋಡಿ, ಈ ಇಬ್ಬರು ನಟಿಯರಿಗೂ ಕೂಡ ಆತ ಮೆಸೇಜಸ್ ಮಾಡ್ತಾ ಇದ್ದ ಅನ್ನುವಂಥದ್ದನ್ನ ಪ್ರದೋಷ್ ಹೇಳ್ತಾನೆ. ಬಟ್ ಇವರಿಬ್ರು ಕೂಡ ಆ ಮೆಸೇಜಸ್ ಬಂದಿದ್ರು ಅದನ್ನ ನೋಡಿರ್ತಾರೆ ಅಥವಾ ನೋಡಿರಲ್ಲ, ಅಥವಾ ಇಗ್ನೋರ್ ಮಾಡಿರ್ತಾರೆ. ಯಾವುದೋ ಅನ್ನೋನ್ ನಂಬರಿಂದ ನಮಗೆ ಮೆಸೇಜ್ ಬರ್ತಾ ಇದೆ ಅಂತ ಹೇಳಿದ್ರೆ ನಾವ್ಯಾಕೆ ಇದಕ್ಕೆ ಕೇರ್ ಮಾಡಬೇಕು ಅಂತ ಹೇಳಿ ಇಗ್ನೋರ್ ಮಾಡಿಬಿಟ್ಟಿರ್ತಾರೆ. ಇದೇ ಕೆಲಸ Pavithra Gowda ಮಾಡಬಹುದಿತ್ತಲ್ಲ, ಅಥವಾ ಕಂಪ್ಲೇಂಟ್ ಕೊಡ್ಬೋದಿತ್ತಲ್ಲ ಸೈಬರ್ ಕ್ರೈಮ್ಗೆ. ಅದನ್ನು ಬಿಟ್ಟು ದರ್ಶನ್ ಹೇಗೆ ಅನ್ನುವಂಥದ್ದು ಗೊತ್ತು, ದರ್ಶನ್ನ ಟೆಂಪರ್ಮೆಂಟ್ ಏನು ಅಂತ ಹೇಳಿ ಗೊತ್ತು. ಸೊ ಅಂಥದ್ದಿದ್ರೂ ಕೂಡ, ದರ್ಶನ್ನ ಇಷ್ಟು ವರ್ಷಗಳಿಂದ ಗೊತ್ತಿದ್ರೂ ಕೂಡ ಯಾಕೆ ದರ್ಶನ್ಗೆ ಈ ವಿಚಾರವನ್ನ ಹೇಳಿ ಇಷ್ಟೊಂದು ದೊಡ್ಡ ರಂಪಾಟಕ್ಕೆ ಕಾರಣ ಆದ್ರು ಅನ್ನುವಂಥದ್ದು ಪ್ರಶ್ನೆ. ನೋಡಿ, ಸೋಷಿಯಲ್ ಮೀಡಿಯಾವನ್ನ ಏಜೆನ್ಸಿ ನೋಡ್ಕೊಳ್ಳುತ್ತೆ. TV9ಗೆ ನಟಿ Ragini Dwivedi ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಅಂದ್ರೆ ನನ್ನ ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ ನಾನು ನೋಡ್ಕೊಳ್ಳೋದಿಲ್ಲ, ಒಂದು ಏಜೆನ್ಸಿ ಕೊಟ್ಟಿದ್ದೀನಿ, ಸೊ ಆ ಏಜೆನ್ಸಿ ನನ್ನ ಎಲ್ಲ ಸೋಷಿಯಲ್ ಮೀಡಿಯಾನ ಹ್ಯಾಂಡಲ್ ಮಾಡುತ್ತೆ ಅನ್ನುವಂಥದ್ದನ್ನ ಹೇಳಿದ್ದಾರೆ. ನನಗೆ ಕೆಟ್ಟ ಮೆಸೇಜ್ ಬಂದ್ರೆ ಅದನ್ನು ಕೂಡ ಏಜೆನ್ಸಿ ನೋಡ್ಕೊಳ್ಳುತ್ತೆ, ಅದಕ್ಕೆ ಏನು ಬ್ಲಾಕ್ ಮಾಡಬೇಕು, ಅದನ್ನ ಏನು ಮಾಡ್ಬೇಕು ಅದು ಮಾಡ್ತಾರೆ ಅವರು, ನನಗೆ ಅದ್ರ ಬಗ್ಗೆ ಮಾಹಿತಿನೇ ಗೊತ್ತಾಗೋದಿಲ್ಲ ಅಂತ ಹೇಳಿ Ragini Dwivedi ರಿಯಾಕ್ಷನ್ ಕೊಟ್ಟಿದ್ದಾರೆ. TV9 ಜೊತೆಗೆ ಮಾತನಾಡಿದಂಥ Ragini Dwivedi ಪ್ರತಿಕ್ರಿಯೆ ಇದು. ನೋಡಿ, ಎಷ್ಟೊಂದು ಬ್ಯೂಟಿಫುಲ್ ಆಗಿ ಇವ್ರು ಹ್ಯಾಂಡಲ್ ಮಾಡ್ತಾ ಇದ್ದಾರೆ. ಬೇರೆಯವರು ತಮ್ಮ ಒಂದು ಸೋಷಿಯಲ್ ಮೀಡಿಯಾ ತಾವೇ ಹ್ಯಾಂಡಲ್ ಮಾಡ್ತಾ ಇರಲಿ ಅಥವಾ ಬೇರೆ ಇನ್ಯಾವುದಾದ್ರೂ ಏಜೆನ್ಸಿ ಹ್ಯಾಂಡಲ್ ಮಾಡ್ತಾ ಇದ್ರು ಕೂಡ ಈ ಥರದ ಮೆಸೇಜಸ್ ಬರ್ತಾ ಇದೆ, ಬ್ಯಾಕ್ ಟು ಬ್ಯಾಕ್ ಏನಾದರೂ ಮೆಸೇಜಸ್ ಬರ್ತಾ ಇದೆ, ಕೆಲವೊಂದಷ್ಟು ಅಶ್ಲೀಲ ಸಂದೇಶಗಳು ಬರ್ತಾ ಇವೆ ಅಥವಾ ಏನಾದರೂ ಥ್ರೆಟನಿಂಗ್ ಬರ್ತಾ ಇದೆ ಅಂತ ಹೇಳಿದಾಗ ಆ ಏಜೆನ್ಸಿ ಏನು ಮಾಡಬೇಕು? ಅದನ್ನು ಬ್ಲಾಕ್ ಮಾಡೋದು, ರೆಸ್ಟ್ರಿಕ್ಟ್ ಮಾಡೋದು ಅಥವಾ ಸೈಬರ್ ಕ್ರೈಮಿಗೆ ಕಂಪ್ಲೇಂಟ್ ಕೊಡೋದು, ಅದನ್ನು ಮಾಡ್ತಾರೆ. ಸ್ವತಃ ತಾವೇ ನೋಡ್ಕೊಳ್ತಾ ಇದ್ರು ಕೂಡ ಅಕೌಂಟ್ನ ಅದನ್ನೇ ಮಾಡೋದು. ಅದನ್ನು ಬಿಟ್ಟು ಯಾಕೆ ಇಷ್ಟೊಂದು ದೊಡ್ಡ ರಂಪಾಟಕ್ಕೆ ಕಾರಣ ಆಗಬೇಕಿತ್ತು?
ಅನ್ನುವಂಥದ್ದು. ನೋಡಿ, Ragini Dwivedi ಕೂಡ TV9 ಜೊತೆಗೆ ಮಾತನಾಡ್ತಾ ಈ ವಿಚಾರವನ್ನು ಸ್ಪಷ್ಟಪಡಿಸಿದ್ರೆ, ನನಗೆ ಗೊತ್ತೇ ಇಲ್ಲ ಈ ಥರದ ಒಬ್ಬ ವ್ಯಕ್ತಿ ನನಗೆ ಮೆಸೇಜ್ ಮಾಡಿದಾನೆ ಅಥವಾ ಮಾಡ್ತಾ ಇದ್ದ ಅನ್ನುವಂಥ ವಿಚಾರ. ಯಾಕಂದ್ರೆ ಏಜೆನ್ಸಿ ಕೊಟ್ಟಿದ್ದೀನಿ ನಾನು, ಆ ಏಜೆನ್ಸಿ ಎಲ್ಲವೂ ಕೂಡ ನೋಡ್ಕೊಳ್ತಾ ಇರ್ತಾರೆ, ಅವ್ರು ಯಾವತ್ತೂ ಕೂಡ ಇದನ್ನ ನನ್ನ ಗಮನಕ್ಕೂ ಕೂಡ ತಂದಿಲ್ಲ, ನನಗೆ ಗೊತ್ತಿಲ್ಲ ಈ ವಿಚಾರ ಅನ್ನುವಂಥದ್ದನ್ನ ರಾಗಿಣಿ ಹೇಳಿದ್ದಾರೆ. ಬಟ್ ಪ್ರದೋಷ್ ಹೇಳಿರುವಂತಹ ಒಂದು ಹೇಳಿಕೆ, ತನ್ನ ಒಂದು ಸ್ವಇಚ್ಛಾ ಹೇಳಿಕೆಯಲ್ಲಿ ಈತ ಪೊಲೀಸರ ಮುಂದೆ ಹೇಳಿರೋದು, ನಾನು ರೇಣುಕಾಸ್ವಾಮಿಯ ಮೊಬೈಲನ್ನು ತಗೊಂಡು ಚೆಕ್ ಮಾಡುವಾಗ ಯಾವಾಗ ದರ್ಶನ್ ಶೆಡ್ಗೆ ಬಂದರು, ರೇಣುಕಾಸ್ವಾಮಿ ಏನೇನು ಮೆಸೇಜ್ ಮಾಡಿದಾನೆ ಓದು ಅಂತ ಹೇಳಿದಾಗ ನಾನು ಅದನ್ನು ಓದಿದಾಗ ಸೊ ಅದರಲ್ಲಿ Pavithra Gowda ಗೆ ಕಳಿಸಿದಂಥ ಒಂದಷ್ಟು ಮೆಸೇಜಸ್ ಅದನ್ನು ಹೊರತುಪಡಿಸಿದ್ರೆ Ragini Dwivedi ಮತ್ತು ಶುಭಾ ಪೂಂಜಾಗೂ ಕೂಡ ಆತ ಮೆಸೇಜ್ ಮಾಡಿದ್ದ ಅಂತ. ಇನ್ನು ರೇಣುಕಾಸ್ವಾಮಿ ಮೆಸೇಜ್ ಮಾಡಿದ್ದಾನ ಅನ್ನುವಂಥದ್ದು ನನಗೆ ಗೊತ್ತೇ ಇಲ್ಲ, ಮೆಸೇಜ್ ಮಾಡಿದ್ನಾ ಇಲ್ವಾ ಅದು ನನಗೆ ನಿಜಕ್ಕೂ ಕೂಡ ಗೊತ್ತಿಲ್ಲ ಅನ್ನುವಂಥ ಒಂದು ವಿಚಾರವನ್ನು Shubha Poonja ಕೂಡ ಹೇಳ್ತಾರೆ. TV9 ಜೊತೆಗೆ ಮಾತನಾಡಿದಂಥ ನಟಿ Shubha Poonja ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನನಗೆ ಮೆಸೇಜ್ ಮಾಡಿರೋದೇ ಗೊತ್ತಿಲ್ಲ, ಗೌತಮ್ ಹೆಸರಿನಲ್ಲಿ ನನಗೆ ಯಾವುದು ಕೂಡ ಮೆಸೇಜ್ ಬಂದಿಲ್ಲ, ನಾನಂತೂ ಗಮನಿಸಿಲ್ಲ ಅನ್ನುವಂಥದ್ದನ್ನು ಹೇಳ್ತಾರೆ. ಯಾವುದೇ ರೀತಿಯಾಗಿ ಈ ಥರದ ಮೆಸೇಜ್ ಬಂದಿರೋದು ನನ್ನ ಗಮನಕ್ಕೆ ಬಂದಿಲ್ಲ, ನನಗಂತೂ ಬಂದೇ ಇಲ್ಲ ಅನ್ನೋ ರೀತಿಯಲ್ಲಿ ಅವ್ರು ಹೇಳ್ತಾ ಇದ್ದಾರೆ. ಸುಖ ಸುಮ್ಮನೆ ಪ್ರದೋಷ್ ಯಾಕೆ ಹೇಳಿದಾನೆ ಅನ್ನೋದು ಕೂಡ ನನಗೆ ಗೊತ್ತಿಲ್ಲ, ನನ್ನ ಹೆಸರು ಯಾಕೆ ಹೇಳಿದಾನೆ, ನನಗೆ ಮೆಸೇಜ್ ಬಂದಿದೆ ಅಂತ ಹೇಳಿ ಯಾಕೆ ಹೇಳಿದಾನೆ ಅನ್ನೋದು ನನಗೆ ಗೊತ್ತಿಲ್ಲ ಅಂತ ಹೇಳಿ ನಟಿ Shubha Poonja ಹೇಳಿದ್ದಾರೆ. ಅಂದ್ರೆ ಕ್ಲಿಯರ್ ಆಗಿದೆ, ನಾನು ನನ್ನ ಅಕೌಂಟನ್ನ ನೋಡಿದ್ದೀನಿ, ನನಗೆ ಮೆಸೇಜಸ್ ಯಾವುದು ಕೂಡ ಈ ಥರದ್ದು ಬಂದಿಲ್ಲ, ಗೌತಮ್ ಅನ್ನುವಂಥ ಒಂದು ಹೆಸರು ಅಥವಾ ಅದು ಫೇಕ್ ಅಕೌಂಟೋ ಏನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ರೇಣುಕಾಸ್ವಾಮಿ ಅಂತೂ ನನಗೆ ಮೆಸೇಜ್ ಮಾಡಿಲ್ಲ ಅನ್ನುವಂಥದ್ದನ್ನ Shubha Poonja ಕೂಡ ಸ್ಪಷ್ಟಪಡಿಸಿದ್ದಾರೆ. ಆದರೆ ಪ್ರದೋಷ್ ಕೊಟ್ಟಿರುವಂತಹ ಒಂದು ಸ್ವಇಚ್ಛಾ ಹೇಳಿಕೆಯಲ್ಲಿ ಯಾಕೆ ನನ್ನ ಹೆಸರು ಹೇಳಿದಾರೋ ನನಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಮನೆಯ ವಿಚಾರವಾಗಿ ಮತ್ತಷ್ಟು ಡೀಟೇಲ್ಸ್ ಪಡೆಯೋಣ. ನಮ್ಮ ಪ್ರತಿನಿಧಿ ಮಂಗಳ ನಮ್ಮ ಜೊತೆಗೆ ಜಾಯ್ನ್ ಆಗಿದ್ದಾರೆ. ಮಂಗಳ, ಈಗ ಪ್ರದೋಷ್ ಕೊಟ್ಟಂತಹ ಒಂದು ಸ್ವಇಚ್ಛಾ ಹೇಳಿಕೆಯ ಪ್ರಕಾರ ಈ ರೇಣುಕಾಸ್ವಾಮಿ ಕೇವಲ Pavithra Gowda ಗೆ ಮಾತ್ರ ಅಲ್ಲ, ಬೇರೆಯವ್ರಿಗೂ ಕೂಡ ಈ ಥರದ ಒಂದಷ್ಟು ಮೆಸೇಜಸ್ ಮಾಡ್ತಾ ಇದ್ದ ಅನ್ನುವಂಥದ್ದನ್ನ ಹೇಳ್ತಾ ಇಬ್ಬರ ಹೆಸರು ತಗೊಳ್ತಾನೆ. ಒಂದು Ragini Dwivedi, ಇನ್ನೊಂದು Shubha Poonja. Ragini Dwivedi ಹೇಳೋ ಪ್ರಕಾರ ಅದು ಏಜೆನ್ಸಿ ನೋಡ್ಕೊಳ್ಳುತ್ತೆ, ನನ್ನ ಗಮನಕ್ಕೆ ಬಂದಿಲ್ಲ ಅಂತ ಹೇಳ್ತಾರೆ. ಬಟ್ Shubha Poonja ಹೇಳ್ತಾ ಇದ್ರೆ ನನಗೆ ಈ ಥರದ ಮೆಸೇಜಸ್ಸೇ ಬಂದಿಲ್ಲ, ರೇಣುಕಾಸ್ವಾಮಿ ಆಗಲಿ ಗೌತಮ್ನಿಂದಾಗಲಿ ನಮಗೆ ಯಾವುದೇ ಮೆಸೇಜಸ್ ಬಂದಿಲ್ಲ, ಬಟ್ ಪ್ರದೋಷ್ ಯಾಕೆ ಹೇಳ್ತಾನೋ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ. ಮಂಗಳ.
ಹೌದು ರೆಹಮಾನ್, ಪ್ರದೋಷ್ ಏನಂತಂದರೆ ದರ್ಶನ್ ಅವರು ರೇಣುಕಾಸ್ವಾಮಿ ಮೊಬೈಲ್ನಲ್ಲಿ ಯಾರಿಗೆಲ್ಲ ಮೆಸೇಜ್ ಮಾಡಿದ್ದಾನೆ ಚೆಕ್ ಮಾಡು ಅಂತ ಅಂದಾಗ ಅವರು Pavithra Gowda ಅವ್ರಿಗೆ ಮೆಸೇಜ್ ಮಾಡಿದ್ದಾರೆ, ಜೊತೆಗೆ Shubha Poonja ಮತ್ತು Ragini Dwivedi ಅವ್ರಿಗೆ ಮೆಸೇಜ್ ಮಾಡಿರುವಂಥದ್ದು ಅಂತ ದರ್ಶನ್ ಅವ್ರಿಗೆ ಹೇಳ್ತಾರೆ. ಆಗ ದರ್ಶನ್ ಅವರು ಮತ್ತಷ್ಟು ಹಲ್ಲೆಯನ್ನು ಮಾಡುವಂಥದ್ದು ರೇಣುಕಾಸ್ವಾಮಿ ಅವರ ಮೇಲೆ. ಇದೆಲ್ಲವೂ ಕೂಡ ಚಾರ್ಜ್ ಶೀಟ್ನಲ್ಲಿ ಹೇಳಿಕೆ ಮಾಡಿ ಕೊಟ್ಟಿರುವಂಥದ್ದು ಪ್ರದೋಷ್ ಅವರು. ಆದರೆ ನಾನು Ragini Dwivedi ಅವರನ್ನು ಜೊತೆಗೆ Shubha Poonja ಅವರನ್ನು ಸಂಪರ್ಕ ಮಾಡಿದಾಗ ಅವರು ಹೇಳ್ತಿರೋದೇ ಮತ್ತೊಂದು. ಯಾಕಂದರೆ Ragini Dwivedi ಅವರು ನಾನು ನನ್ನ ಒಂದು ಇನ್ಸ್ಟಾಗ್ರಾಮ್ ಖಾತೆ ಆಗಿರ್ಬೋದು, ಟ್ವಿಟರ್ ಆಗಿರ್ಬೋದು, ಜೊತೆಗೆ ಫೇಸ್ಬುಕ್ ಆಗಿರ್ಬೋದು, ಎಲ್ಲವನ್ನ ಕೂಡ ಏಜೆನ್ಸಿ ಹ್ಯಾಂಡಲ್ ಮಾಡುತ್ತೆ. ಅಫ್ಕೋರ್ಸ್ ಎಲ್ಲ ನಟ ನಟಿಯರು ಅಷ್ಟೇ ತಮಗೆ ಆಗೋದಿಲ್ಲ ಅಕೌಂಟ್ನ ಹ್ಯಾಂಡಲ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಏಜೆನ್ಸಿಗೆ ಕೊಟ್ಟಿರ್ತಾರೆ. ಅವರು ಯಾವುದೇ ಒಂದು ಟ್ವೀಟ್ ಮಾಡಬೇಕಾಗಿದ್ರು ಆಗಿರ್ಬೋದು, ಮತ್ತು ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಮಾಡಬೇಕಿದ್ರು ಆಗಿರ್ಬೋದು, ಇವರನ್ನ ಕಾಂಟ್ಯಾಕ್ಟ್ ಮಾಡಿ ಅವರ ಪರ್ಮಿಷನ್ ತಗೊಂಡು ಅವರು ಪೋಸ್ಟು ಮತ್ತು ಟ್ವೀಟನ್ನು ಮಾಡುವಂಥದ್ದು ಸಾಕಷ್ಟು ನಟ ನಟಿಯರು ಎಲ್ಲ ಇಂಡಸ್ಟ್ರಿಯಲ್ಲೂ ಇದೇನು ಮಾಡ್ತಿರೋದು, ಅದನ್ನೇ Ragini Dwivedi ಅವರು ಕೂಡ ಮಾಡ್ತಿರುವಂಥದ್ದು. ಆದರೆ ಅವರು ಹೇಳೋ ಪ್ರಕಾರ ನನಗೆ ಏಜೆನ್ಸಿ ಈ ಥರ ಯಾವುದೇ ಬ್ಯಾಡ್ ಕಮೆಂಟ್ಸ್ ಆಗಲಿ ಬ್ಯಾಡ್ ಮೆಸೇಜ್ಗಳ ಆಗಿದ್ದರೆ ಅದನ್ನು ಅವಾಯ್ಡ್ ಮಾಡ್ತಾರೆ, ನನಗೆ ಅವ್ರು ಹೇಳೋದೇ ಇಲ್ಲ, ಅವರೇ ಅದನ್ನು ಹ್ಯಾಂಡಲ್ ಮಾಡಿಬಿಡ್ತಾರೆ. ಹೀಗಾಗಿ ನನಗೆ ಗೌತಮ್ KS 1990ಯಿಂದ ಮೆಸೇಜ್ ಬಂದಿರೋದೇ ನನಗೆ ಗೊತ್ತಿಲ್ಲ, ಯಾಕೆ ಚಾರ್ಜ್ ಶೀಟ್ನಲ್ಲಿ ನನ್ನ ಹೆಸರು ಉಲ್ಲೇಖ ಆಗಿದೆಯೋ ನನಗೂ ಅದು ಗೊತ್ತಿಲ್ಲ, ನೀವು ಹೇಳಿದ ಮೇಲೆ ನನಗೆ ಗೊತ್ತಾಗ್ತಿರೋವಂಥದ್ದು. ಸೊ ಹೀಗಾಗಿ ಇದರ ಬಗ್ಗೆ ನಾನು ಜಾಸ್ತಿ ರಿಯಾಕ್ಟ್ ಮಾಡೋದಿಲ್ಲ ಅನ್ನೋ ಒಂದು ಮಾಹಿತಿಯನ್ನು ರಾಗಿಣಿ ಒಂದು ಕಡೆ ಕೊಟ್ಟಿರೋದಾಗಿದ್ದರೆ, ನಟಿ Shubha Poonja ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿದಾಗ ಈ ಥರ ಮೆಸೇಜಸ್ಸು ಗೌತಮ್ 1990 ಅನ್ನೋ ಒಂದು ಖಾತೆಯಿಂದ ನನಗೆ ಮೆಸೇಜಸ್ ಬಂದೇ ಇಲ್ಲ, ಈ ಪ್ರದೋಷ್ ಅನ್ನೋ ವ್ಯಕ್ತಿ ಕೂಡ ನನಗೆ ಗೊತ್ತೇ ಇಲ್ಲ, ಅವ್ರು ಯಾಕೆ ನನ್ನ ಹೆಸರನ್ನು ಹೇಳಿದಾರೋ ನನಗೆ ಗೊತ್ತಿಲ್ಲ ಅನ್ನೋ ಒಂದು ಮಾತನ್ನು ಹೇಳಿರುವಂಥದ್ದು. ಅಫ್ಕೋರ್ಸ್ ಹುಡುಗಿಯರಿಗೆ ಈ ಥರ ಮೆಸೇಜಸ್ ಬರೋದು ಕಾಮನ್ ರೆಹಮಾನ್, ಆದರೆ ನಾವು ಯಾವುದಕ್ಕೆ ರಿಯಾಕ್ಟ್ ಮಾಡಬೇಕು ರಿಯಾಕ್ಟ್ ಮಾಡಬಾರ್ದು ಅನ್ನೋದು ನಮಗೆ ಗೊತ್ತಿರುತ್ತೆ. ಇನ್ನೊಂದು ಹೇಳಬೇಕು ಅಂತಂದರೆ ಈ ಗೌತಮ್ KS 1990ಯಿಂದ Pavithra Gowda ಅವ್ರಿಗೆ ಮೆಸೇಜ್ ಬಂದಿರೋದು ಇನ್ಸ್ಟಾಗ್ರಾಮ್ನಲ್ಲಿ. ಇನ್ಸ್ಟಾಗ್ರಾಮ್ನಲ್ಲಿ ಏನಂತಂದರೆ ನಮಗೆ ಪರ್ಮಿಷನ್ ಇರುತ್ತೆ, ನಮ್ಮನ್ನು ನಾವು ಫಾಲೋ ಬ್ಯಾಕ್ ಮಾಡಿದಾಗ ಮಾತ್ರ ಅವ್ರ ಮೆಸೇಜಸ್ ಕಳಿಸೋದು ನಮಗೆ ಸೆಂಡ್ ಆಗುತ್ತೆ. ಜೊತೆಗೆ ಮೆಸೇಜಸ್ ಬಂದರೂ ಸಹ ನಾವು ಅದನ್ನು ಹಿಡನ್ ರಿಕ್ವೆಸ್ಟಸಲ್ಲಿ ಇರುತ್ತೆ, ಅದನ್ನು ನಾವು ನೋಡಿದಾಗ ರಿಯಾಕ್ಟ್ ಮಾಡಿದಾಗ ಮಾತ್ರ ಅವ್ರು ನಮಗೆ ಚಾಟ್ ಮಾಡ್ಬೋದು, ಮತ್ತು ನಾವು ಅವ್ರನ್ನ ಆ್ಯಕ್ಸೆಪ್ಟ್ ಮಾಡಬೇಕು. ಅವ್ರು ನಮಗೆ ಮೆಸೇಜ್ ಮಾಡಬೇಕು ಅಂತಂದರೆ ಒಮ್ಮೆ ಮಾತ್ರ ಅವ್ರು ನಮಗೆ ಮೆಸೇಜ್ ಕಳಿಸೋದು ಚಾನ್ಸಸ್ ಇರುತ್ತೆ. ನಾವು ಆ ಮೆಸೇಜ್ನ ಆ್ಯಕ್ಸೆಪ್ಟ್ ಮಾಡಲಿಲ್ಲ ಅಂತಂದರೆ ನಮಗೆ ಅವ್ರು ನೆಕ್ಸ್ಟ್ ಮೆಸೇಜ್ ಕಳಿಸಿದ್ರು ಅದು ಸೆಂಡ್ ಆಗೋದಿಲ್ಲ. ಸೊ ಹೀಗಾಗಿ ಎಲ್ಲ ಒಂದು ಫೆಸಿಲಿಟೀಸ್ ಕೂಡ ಇನ್ಸ್ಟಾಗ್ರಾಮ್ನಲ್ಲಿ ಯಾವುದೇ ದುರ್ಬಳಕೆ ಆಗಬಾರ್ದು ಅಂತ ಕೊಟ್ಟಿರುವಂಥದ್ದು. ಅದನ್ನು Pavithra Gowda ಅವರ ಎಲ್ಲೋ ಒಂದು ರೀತಿ ಏನೋ ಮಾಡೋದಕ್ಕೋಗಿ ಏನೋ ಮಾಡ್ಕೊಂಡಿದ್ದಾರೆ ಅಂತ ಅನ್ಸುತ್ತೆ. ಸೂಕ ಸುಮ್ಮನೆ ಅಂದರೆ ಬೀದಿಲೋಗೋ ಮಾರಿನ ಮನೆ ಒಳಗಡೆ ಬಿಟ್ಕೊಂಡ್ರು ಅಂತಾರಲ್ಲ, ಆ ರೀತಿ ಆಗಿದೆ ಅಂತ ಅನ್ಸುತ್ತೆ. ಯಾರೋ ಮೆಸೇಜ್ ಮಾಡಿದ್ರೆ ಎಲ್ಲೋ ಕೂತ್ಕೊಂಡು ಇವರು ರಿಯಾಕ್ಟ್ ಮಾಡೋದು ಬೇಕಿರಲಿಲ್ಲ ಅಂತ ಅನ್ಸುತ್ತೆ. ಅದನ್ನೇ ಈ ನಟಿಯರು ಮಾಡ್ತಿದ್ದಾರೆ. ಅವ್ರಿಗೆ ಯಾವುದೇ ರೀತಿ ಮೆಸೇಜ್ ಬಂದ್ರು, ಈಗ ಚಿತ್ರಾಲ್ ಅವ್ರಿಗೆ ಬಂದಿತ್ತು ರೇಣುಕಾಸ್ವಾಮಿ ಅವರಿಂದ, ಜೊತೆಗೆ ಸೋನು ಗೌಡ ಅವರು ನನಗೂ ಬಂದಿತ್ತು ಅಂತ ಹೇಳ್ಕೊಂಡಿದ್ದಾರೆ.
Correct. Yes,
but ಅವ್ರು ಯಾರು ರಿಯಾಕ್ಟ್ ಮಾಡಿಲ್ಲ. Pavithra Gowda ಅವರು ರಿಯಾಕ್ಟ್ ಮಾಡಿ ಈ ಥರ ಮಾಡ್ಕೊಂಡಿದ್ದಾರೆ ಅಂತ.
exactly. Thank you Mangala.